ಸರ್, ಈ ಚಿತ್ರನಗರಿದು ಏನು ಸರ್ ಕತೆ? ಏನ ಲಾಂಚ್
ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಫಂಡು?
ಪ್ರೋಸೆಸ್ ಎಲ್ಲಿದೆ ಸರ್? ಪ್ರೋಸೆಸ್ ಎಲ್ಲಿ ಬಂದಿದೆ?
ಜಮೀನು ಹಸ್ತಾಂತರ.
ಅದು PPP ಮಾಡೆಲ್ನಲ್ಲಿ ಮಾಡೋದು, ಇದು ಸರ್ಕಾರ ಮಾಡಲ್ಲ. ಸರ್ಕಾರ PPP ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟು ಎಕರೆ ಸರ್?
110 ಎಕರೆ. ಟೆಂಡರ್ ಕರಿತೀವಿ.
ಸರ್, ಜನವರಿಗೆ ಒಂದಷ್ಟು ಇದು MLCಗಳು ನೇಮಕ ಆಗುತ್ತೆ. ಈ ಸಲ ಫಿಲಮ್ ಇಂಡಸ್ಟ್ರಿಯಿಂದ ಯಾರಾದರೂ ನೇಮಕ ಆಗ್ತಾರ ಅಂತ?
ಎಲ್ಲಿಗೆ?
MLC, ವಿಧಾನ ಪರಿಷತ್ ಸದಸ್ಯರ
ನಾಮಿನೇಷನ್ ಕೇಳ್ತಾರೆ.
ಅದೆಲ್ಲ ಹೈಕಮಾಂಡ್ನವ್ರ ಜೊತೆ ಮಾತಾಡಿದ ಮೇಲೆ ತೀರ್ಮಾನ ಮಾಡೋದು. ಇಲ್ಲೇ ಹೇಳ್ಬಿಡ್ಲ?
ಫಿಲಮ್ ಇಂಡಸ್ಟ್ರಿಯಿಂದ ಇರ್ತಾರ, ಸಿನಿಮಾದವ್ರು ಇರ್ತಾರ ಅಂತ ಕೇಳಿದೆ ಸರ್.
ಇಲ್ಲ, ಇಲ್ಲೇ ಹೇಳೋಕ್ಕಾಗಲ್ಲಯ್ಯ. ಸಿನಿಮಾದವ್ರು ಇರ್ಬೋದು, ಸಾಹಿತಿಗಳಿರ್ಬೋದು, ಬೇರೆಯವರು ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಹೇಳೋಕ್ಕಾಗಲ್ಲ. You can't say.
Thimmegowda recommend ಮಾಡ್ತೀವಿ ನಾವು. ನಮ್ಮ ವಿಡಿಯೋದಲ್ಲಿ ತಿಮ್ಮೇಗೌಡ ರೆಕಮೆಂಡ್ ಮಾಡ್ತೀವಿ ಸರ್.
ಬೇಡ ಬೇಡ ಸರ್, ರಾಜಪ್ಪ ಸೀನಿಯರ್, ಅವ್ರನ್ನೇ ಮಾಡಿ.
ನಿಮ್ಮನ್ನು ಯಾರನ್ನೂ ಮಾಡಲ್ಲ.
ಸರ್, ಈ ಹಿಂದೆ ಅಕಾಡೆಮಿ ಅಧ್ಯಕ್ಷರು, ಈಗ ನಾ ಹೆಸರು ಹೇಳೋದು, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಅವ್ರ ಮಗ ನಿರ್ಮಾಣ ಮಾಡಿದ ಸಿನಿಮಾಕ್ಕೆ ಅವಾರ್ಡ್ ಕೊಟ್ಬಿಟ್ರು.
ಅವ ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳೋದು.
ಅದು ಆ ಥರದ್ದು ಇದೆ.
ಅವ್ರನ್ನೇ ಕೇಳಯ್ಯ.
ಅಲ್ಲ, ಅವರಿಲ್ಲ ಸರ್.
ನನಗೆ ನಾನು I am not a party to it.
ಆಮೇಲೆ ನಾನು ಅನ್ಕೊಂಬಿಟ್ಟಾರು ಎಲ್ಲ.
ಹಿಂದೆ ಹಿಂದೆ
ನಾನು ತೀರ್ಮಾನ ಆಗಿದ್ದರೆ, ಸರ್ಕಾರದಲ್ಲಿ ತೀರ್ಮಾನ ಆಗಿದ್ದರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಾನು ಮಾಡಿಲ್ಲ.
ಸರ್, ಈ ಸಲ ಎಷ್ಟು ಸಿನಿಮಾ ನೋಡ್ಬೇಕು ಅಂತ ತೀರ್ಮಾನ ಮಾಡಿದೆ ಸರ್?
ಹಾಂ.
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನೀವು ಎಷ್ಟು ಸಿನಿಮಾ ನೋಡ್ತೀರಿ ಅಂತ ಸರ್?
ನೀನೆಷ್ಟು ನೋಡ್ತೀಯ ಹೇಳಪ್ಪ. ನಾನೀಗ ಸಿನಿಮಾ ನೋಡೋದೇ ಬಿಟ್ಬಿಟ್ಟಿದ್ದೀನಿ.
ಅಲ್ಲ, ಈಗ ನೋಡಿ ಸರ್, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ನೋಡೋಣ, ಒಳ್ಳೆ ಸಿನಿಮಾ ಬಂದರೆ ನೋಡೋಣ. ನೀವು ಯಾವ್ದಾದ್ರು ಒಳ್ಳೆ ಸಿನಿಮಾ ಇದೆಯಾ?
ಇದೆ ಸರ್, ಈಗ ಕೆಲವು ಬಂದಿದ್ದಾವೆ ಸರ್.
ಯಾವುದು?
ನಾನಿ ಅವ್ರದ್ದೇ ಒಂದು, ಅವ್ರ ಪ್ರೊಡಕ್ಷನ್ ಚೆನ್ನಾಗಿದೆ, ಒಂದೇ ದಿನದ ಕತೆ ಚೆನ್ನಾಗಿದೆ.
ಯಾರ್ದು? ಧನಂಜಯದ?
ಹಳೇದೇ.
ಪ್ರೊಡಕ್ಷನ್ ನಿಮ್ಮದೇ ಪ್ರೊಡಕ್ಷನ್ ಅಲ್ಲ.
ಯಾವುದದು?
ಇಲ್ಲ, ಲಾಸ್ಟ್ ಇಯರ್ದು ಸರ್, ಇನ್ವೈಟ್ ಮಾಡಿದ್ವಿ ಸರ್, ಕಲರ್ಫುಲ್.
ಏನು ನೋಡೋಕೆ ಒಂದು ಚೇರೆಲ್ಲ ತರ್ತಾರೆ.
ಏ, ಎಲ್ರಿಗೂ ಕೊಡಪ್ಪ.
ನೀವು ನಿಮ್ಮ ಕಾಲ ಯಾವ ಕಾಲ, ಯಾವ ಕಾಲದಲ್ಲಿ? ಮತ್ತೆ 2025ರಲ್ಲಿ.
ಅಕಾಡೆಮಿ ಮೆಂಬರ್ಗಳು ಯಾರು ಮಾಡಿ.
ಅದು ಈ ಸರಿ ಚಿತ್ರೋತ್ಸವದ ಮುಂಚೆನೆ, ಯಾಕಂದ್ರೆ ಇವರೊಬ್ಬರೇ ಓಡಾಡ್ತಾವ್ರೆ, ಒದ್ದಾಡ್ತಾವ್ರೆ.
ಅಪರಾಧ ಮಾಡ್ತೀವಿ ಮೆಂಬರ್ ಮಾಡಿ.
ಇಲ್ಲ, ಮಾಡೋಣ.
ಕಮಿಟಿ ಮಾಡ್ತಾರೆ ಸರ್, ಕಮಿಟಿಗಳು ಮಾಡ್ತಾರೆ.
ಇಲ್ಲ, ಮೆಂಬರ್ಗಳೇ ಇಲ್ವಲ್ಲ.
ಮೆಂಬರ್ಗಳೆಲ್ಲ ಮಾತಾಡಿ, ಇವ್ರ ಜೊತೆ ಮಾತಾಡಿ ಮಾಡ್ತೀನಿ.
Sir, not only film academy, ಎಷ್ಟೋ ಇನ್ನ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲ ವಿವಿಧ ನಿಗಮಗಳಿಗೆ ಡೈರೆಕ್ಟರ್ಗಳೇ ನೇಮಕ ಆಗಿಲ್ಲ, ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಅಸಮಾಧಾನದ ಕೂಗು ಕೂಡ ಇದೆ.
ನಿನ್ನ ಜೊತೆ ಮಾತಾಡಿದ್ರ?
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸರ್.
ಅಲ್ಲಪ್ಪ, ಕಾರ್ಯಕರ್ತ ನಮ್ಮ ಪಾರ್ಟಿ ವಿಚಾರ ನಿನ್ನ ಜೊತೆ ಮಾತಾಡಿದ್ರೇನೆ ನಾನು?
ಸರ್, ಕಾರ್ಯಕರ್ತರು ಮಾತಾಡಿದ್ರು ನಿಮ್ ಗಮನಕ್ಕೆ ತರ್ಬೋದಲ್ಲ
ಆಯ್ತಪ್ಪ, ಗಮನಕ್ಕೆ ತಂದಿದ್ದೀಯಲ್ಲ.
ಏನ್ ಸರ್ ಫುಲ್ ಇವತ್ತು ಎಲ್ಲ ಕೌಂಟರ್ ಮಾಡ್ತಾ ಇದೀರಿ, ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ ಇದೀರಿ ಸಿಕ್ಕಾಪಟ್ಟೆ.
ಎಲ್ಲಿ ಕೌಂಟ್ರು ಮಾಡ್ತಾ ಇದ್ದೀನಿ? ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್? ಸರ್, ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ. ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ನಿಮಗೆ ನಾವು MLAಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ನಿಮಗೆ. ಏನು ಮಾಡೋದು? ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ, ನೀವು ಬಂದು ಕೂತ್ಕೊಳ್ಳಿ, ಊಟಕ್ಕೆ ಬರು.
ನಮ್ಮನ್ ಕರೆಯಲ್ವಲ್ಲ ಸರ್ ನೀವು, ಕರೆದಿದ್ರೆ ಆ ಮಾತು ಬೇರೆ ಇರ್ತದೆ.
ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ, ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ.
ಯಾಕಂದ್ರೆ ರಾಜಣ್ಣ ಅವ್ರು ಬೇರೆ ಏನೋ ಹೇಳಿದ್ರು, ಹಂಗಾಗಿ ಅದು ಇಶ್ಯೂ ಅದು.
ರಾಜಣ್ಣವ್ರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ರಾಜಕೀಯ ಮಾತಾಡಿಲ್ಲ, ಊಟ ಮಾಡೋದು, ಮುಂದೆ ಏನು ಮಾಡಬೇಕು, ಪಾರ್ಟಿ
ಸ್ಟ್ರೆಂಥನ್ ಮಾಡಿ.
ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೆ. ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ. ನೀವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ.
ಅಚ್ಚ ಸುಳ್ಳು.
ಸಂದೇಶ ರವಾನೆ ಮಾಡಿದ್ದಾರೆ, ಸಂದೇಶ ರವಾನೆ ಮಾಡ್ದಂಗೆ.
ಇಲ್ಲಿ ನೀವು ಊಹಿಸ್ಕೊಂಡ್ರೆ ಏನು ಮಾಡೋದು? ಈ ಊಹಾ ಪತ್ರಿಕೋದ್ಯಮ ಇದೆಯಲ್ಲ, ಭಾಳ ಡೇಂಜರು. ಊಹೆ ಮಾಡ್ಕೊಳ್ಳೋದು, ಹಿಂಗಾಗಿರ್ಬೋದು, ಹಂಗೆ ನಡೆದಿರ್ಬೋದು, ಹಿಂಗೆ ನಡೆದಿರ್ಬೋದು, ನಡೆದಿರೋದೇ ಬೇರೆ, ನೀವು ಊಹಿಸ್ಕೊಳ್ಳೋದೇ ಬೇರೆ. ಏನು ಮಾಡೋಕ್ಕಾಗುತ್ತೆ?
ಅಲ್ಲ, ಮುಂದಿನ ದಿನಗಳು ಅದಕ್ಕೆ ಪೂರಕವಾಗಿ ಬೆಳವಣಿಗೆ ಆದ್ರೆ ಆವಾಗಲೂ ಹಿಂಗೆ ಅನ್ಬೇಕು ಸರ್ ನಾವು.
ಯಾವ ಬೆಳವಣಿಗೆನೂ ಆಗಲ್ಲ.
ಅಧ್ಯಕ್ಷ ನೇಮಕಾತಿ, ಅಧ್ಯಕ್ಷ ಬದಲಾದ್ರೆ ಹಂಗಾರೆ
ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದು, ಊಟ ಮಾಡೋದು, ಊಟ ಮಾಡಿ ಅವರು ಜಲ್ದಿ, ಇನ್ಫ್ಯಾಕ್ಟ್ ಪರಮೇಶ್ವರ ಜಲ್ದಿ ಹೊರಟೋದ್ರು. ನಾ ಇದಕ್ಕೆ ಹೋಗ್ಬೇಕು, ಮಲೇಷ್ಯಾಕ್ಕೆ ಹೋಗ್ಬೇಕು ಅಂತ ಜಲ್ದಿ ಹೊರಟೋದ್ರು. ನಾನು, ಮಾದೇವಪ್ಪ, ಸತೀಶ್ ಜಾರಕಿಹೊಳಿ ಮೂರು ಜನವೇ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗೋದು.
ಅಲ್ಲ, ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು.
ಅವ್ರು ಊಟ ಮಾಡದೆ ಹೊರಟೋದ್ರು.
ನಿಮ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಅವತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು. ನೀವು ನಾಲ್ಕೇ ಜನ ಊಟಕ್ಕೆ ಸೇರಿದ್ರಿ, ಅದಕ್ಕೆ ವಿಶೇಷ ಅಂತ
ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗ್ಬೇಕಲ್ವ? ಕರೀದಿದ್ದವರೆಲ್ಲ ಹೋಗ್ಬೇಕಾ?
ಹಾಂ, ಯಾರನ್ನ ಕರೀತಾರೋ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ? ಮತ್ತು ಅವ್ರನ್ನ ನಾಲ್ಕು ಜನ ಕರೆದಿದ್ರು, ನಾವು ನಾಲ್ಕು ಜನ ಹೋಗಿದ್ದು.
Non veg.
Non veg veg ಎರಡೂ ಇತ್ತು. ವೆಜ್ಜು ನಾನ್ ವೆಜ್ಜು ಎರಡೂ ಇದ್ದು.
ಇನ್ನೊಂದು ಮೀಟಿಂಗ್.
ಇನ್ನೊಂದು ಮೀಟಿಂಗ್ ಇದೆ ಸರ್.
ಆಯಿತು ನಡ್ರಿ, ಇನ್ನೊಂದು ಮೀಟಿಂಗ್ ಇದೆ ನಮಗೆ.
Thank you, thank you very much.
ಹಾಂ.